ಬಡಿಯವ್ರು ಯಾರು? ಏನ್ ಮಾಡ್ತಾರೆ? ಇಲ್ಲ, ಅದು ಇವತ್ತು ಎದ್ದಿದ್ದಾವ ಅಮಾಸೆ ಯಮನಪ್ಪ ಬಂದಿಲ್ಲ ನಾನೇ.
ಪಂಚಾಯಿತಿಯ ಮಾಣಸುಣಿ ಗ್ರಾಮ ನಾಗೈ ದಾರಿಯ ಈ ಸಮಸ್ಯೆ ಜನಗಳಿಂದ ಪರಿಹಾರ ಏನು ಕಷ್ಟ ಐತೆ ಅನ್ನೋದು ಅವ್ರನಿಂದ ಬಾಯಿಂದ ಕೇಳೋದು. ಏನೈತ್ರಿ ಇಲ್ಲಿ ದಾರಿನಿಂದ ಏನು ಸಮಸ್ಯೆ ಅದ?
ಯಪ್ಪ, ಒಂದು ಅರ್ಧ ಕಿಲೋಮೀಟ್ರ್ ಒಟ್ಟು ಹೊಲ್ಸಾನ್ ಹೊಲ್ಸದ, ಬಿದ್ದು ಬಿದ್ದು ರಾಡ್ಯಾಗ ಬಿದ್ದು ಒದ್ದಾಡಿ ಒದ್ದಾಡಿ ಹೋಗೋದು ನಡ್ದದ ದಿನ.
ಹೊಲಕ್ಕ ಮನಿಗೆ ಹೊಲಕ್ಕೆ ಬರ್ಲಾರ್ದಂಗೆ ಆಗ್ಯದ ಅಂತ ಹೇಳು.
ಹೊತ್ಕೊಂಡು ಬೀಳೋದು ಏಳೋದು, ಹೊತ್ಕೊಂಡು ಬೀಳೋದು ಏಳೋದು,
ಹಾಂ ಹಾಂ ಹಾಂ
ಏನು ಮಾಡ್ಬೇಕು ರೀ?
ಮನಿಗಳು ಇಲ್ಲಿ ಅವ.
ಮುದುಕರು.
ಏ ಮುದುಕರು ಕಾಲು ಹೋಗ್ಯದ, ಒಂದು ಹೊತ್ಕೊಂಡು ಬಿದ್ದು ಒಟ್ಟು ಮೊಳ್ಕಾಲು ಹೋಗ್ಯದ, ಏನು ಮಾಡಲಿ?
ಹಾಂ, ನಿಮ್ಮ ಮಕ್ ನಿಮ್ಮ ಮಕ್ಳು ಸ್ಕೂಲಿಗೆ ಹೋಗ್ತಾವ?
ಹ್ಞೂ, ಹೋಗ್ತಾರೆ. ಹ್ಞೂ ಹ್ಞೂ ಎಲ್ಲ ಸುಮ್ಮನೆ ಹೆಣ್ಣು ಗಂಡ ಎಲ್ಲ ಇದು ದೊಡ್ಡ ರಸ್ತೆ ಇದೆಯಾ ಅದಪ್ಪ.
ಹಾಂ, ಅವರು ಇದೇ ಇದೇ ರಸ್ತೆದಾಗೆ ನಡೀತಾರ? ಇದೇ ದೊಡ್ಡ ರಸ್ತೆ ಇದೇ. ದಿನ ಸ್ಕೂಲಿಗೆ ಹೋಗ್ತೀನಪ್ಪ ನೀ?
ಸಾಲಿ ಹೋಗ್ತಾನ ಹೇಳು.
ನೀ ಸ್ಕೂಲಿಗೆ ಹೋಗ್ತೀಯ ದಿನ?
ಹೊತ್ಕೊಂಡು ಬಿದ್ದೇನೆ ಅಂತ ಮರ ಮೊನ್ನೆ ಹೊತ್ಕೊಂಡು ಬಿದ್ದದ.
ಹಾಂ, ಈ ರಸ್ತೆ ಸಮಸ್ಯೆ ಏನೈತಿ? ರಾಡಿ ಅದ. ದಿನ ಸ್ಕೂಲ್ಗೆ ಹೋಗ ಬಿದ್ದು ಹೋತಿ, ಎಲ್ಲ ಪುಸ್ತಕ ಎಲ್ಲ ತೊಯ್ತಾವ, ಯಾರು ಕೇಳೋರಿಲ್ಲ. ಹಾಂ, ಬಾ ಯಜಮಾನ, ಬರ್ರಿ ಬರ್ರಿ ಯಜಮಾನ್ರು, ಬರ್ರಿ ಬರ್ರಿ ಬರ್ರಿ.
ಅವು ಹೆಣ್ಮಕ್ಳು ಸದ್ಯಕ್ಕೆ ಬುತ್ತಿ ಹಾಯ್ಕೊಂಡು ಹೊತ್ಕೊಂಡು ಬಿದ್ದಾವ ಹೆಣ್ಮಕ್ಳು ಸದ್ಯಕ್ಕೆ.
ಬಾ ಅಜ್ಜಿ. ಅಜ್ಜಿ ಎದ್ದದ್ ಬಾ ಅಜ್ಜಿ.
ಹೊಲಕ್ಕೆ ಹೋಲ
ಅಜ್ಜಿ, ದಿನ ಈ ರಸ್ತೆಕ ನೀವು ಹೊಲಕ್ಕೆ ಹೋತಿ, ಮನೆಗೆ ಬರ್ತಿ ಇಲ್ಲೇ.
ಏಯಪ್ಪ, ದಿನಾ ಹೋಗೋದು ಬೀಳೋದು ಹೇಳೋದು ಮಾಡ್ಸಿ ನೋಡಿ, ಕಟ್ಟಿಗೆ ಹೊರಿ ಹುಲಿ ಹೊರಿ ಹಾಕೊಂಡು ಬಿದ್ದು ಒದ್ದಾಡ್ಕೊತ ಹೊಂಟಿವಿ ನೋಡಿ ಇದ್ರಾಗ.
ಮೊಳಕಾಲ್ ಮಟ ಗೊಜ್ಜದತ್ತ ಬುತ್ತಿ ಬುತ್ತಿ ಅಂತ ಹೇಳು.
ಹಾಂ, ಇದು ಯಾರು ಕೇಳೋರು ಇಲ್ಲ ಅಲ್ಲಿ.
ಯಾರು ಕೇಳೋರಿಲ್ಲ, ಹೇಳೋರಿಲ್ಲ ಇದ್ರಾಗ. ನೀವು ನೋಡ್ಕೋತ.
ಅಜ್ಜಿ, ದಿನ ದಿನ ಇದೇ ರಸ್ತೆದಾಗೆ ತಿರ್ಗಾಡ್ತಿ, ಇದೇ ಇದೇ ರಾಡ್ಯಾಗೆ ಹೋಗ್ತಿದಿ?
ಹ್ಞೂ, ಇದು ರಾಡೆಗೆ ಹೋಗ್ತೀನಿ.
ಹಾಂ, ರಾಡೆ ಬಿದ್ದು ಹೋದು ಮನ್ಯಾಗ ಬೇಸ್ ಹೋಗ್ತಿದಿ, ಬಿದ್ದಿದೆ.
ಏಯ್, ಬಿದ್ದಿನಮ್ಮ ರಾಡ್ಯಾಗ. ಹ್ಞೂ, ಬಿದ್ದೀನಿ.
ಹಾಂ, ಎಷ್ಟು ಸಲ ಬಿದ್ದಿದೆ?
ಎಂಟು ಕೆಪ್ಪೆ ಬಿದ್ದೀನಿ ನೋಡು.
ಕೇಳೋರಿಲ್ಲ.
ಹೇಳೋರು ಹೇಳೋರಿಲ್ಲ, ಕೇಳೋರಿಲ್ಲ.
ಹಾಂ, ಅದೇ ಇದೇ ಈ ರಸ್ತಾನೇ ಇದೇ ಸಮಸ್ಯೆ ಅದ.
ಇದೇ ಸಮಕ್ಷ ರಸ್ತೆ ಇದು.
ಹಾಂ, ಇಲ್ಲಿ ನೂರು ರಸ್ತೆಕ್ಕೂ ಇದೇ ಇದೇ ರಸ್ತೆ ಅದ, ಇದೇ ರೂಟ್ ಅದ.
ಮನೆಗಳು ಒಂದು ನೂರು ಅದಾವ್ರಿ ಇಲ್ಲಿ. ಇದೇ ರೂಟನೇ ನೋಡ್ರಿ ಇದು, ಇದೇ ರೂಟನೇ ರೀ.
ಇದು ಯಾರು ಕೇಳೋರು ಯಾರು ಯಾರು ಇಲ್ಲ.
ಯಾರು ಇಲ್ಲಾರ ಬಿಟ್ಟು ಕಾಲು ಹೊಳ್ಸ್ಕೊಂಡ್ ಕೂತೀವ್ರಿ ಇಲ್ಲಿ.
ಹಾಂ, ಇಲ್ಲಿ ಬಿದ್ದು ಇಲ್ಲೇ ಕಾಲು ಹೊಳ್ಸ್ಕೊಂಡ್ ಕೂತಿದೆ.
ಬಿದ್ದು ಕಾಲು ಹೊಳ್ಸ್ಕೊಂಡ್ ಕೂತೀವ್ರಿ, ತಿರ್ಗಾಡಕ್ ಬರಲ್ರಿ. ಒಬ್ರು ಕೈ ಹಾಕಿದ್ರೆ ತಿರ್ಗಾಡ್ತೇವೆ, ಇಲ್ಲ ಅಂದ್ರೆ ಇಲ್ಲ ನೋಡ್ರಿ.
ಹಾಂ, ಅಂದ್ರೆ ಈ ರಸ್ತೆದಾಗ ಯಾರು ಕೇಳೋರಿಲ್ಲ ಅಂದಂಗಾಯ್ತು.
ಯಾರು ಕೇಳೋರು ಇಲ್ಲ ನೋಡ್ರಿ ಇದಕ್ಕೆ. ಹತ್ತು ವರ್ಷ ಆಯ್ತು ಇದೇ ನಮ್ಮನ್ನ ನಡ್ದ ಇದು ರೋಡ್.
ಆಯ್ತು ಆಯ್ತು. ಹಾಂ.
ಬೇರೆ ಭಾಳ ತೊಂದ್ರೆ ಅದ್ರಿ. ಹೋಗೋದು ಬರೋದು ಸಾಲಿ ಹುಡುಗರಿಗೆ, ಹೆಣ್ಮಕ್ಳಿಗೆ ಹೊಲಕ್ಕೆ ಹೋಗೋದು, ಮನೆ ರೋಜಿನಾಗೆ ಹೋಗೋದು, ರೋಜಿನಾಗೆ ಬರೋದು. ಇದಕ್ಕೆ ಏನ್ರ ಪರಿಹಾರ ಮಾಡ್ತೀರಾ? ಬರೀ ಇದೇ ಹೇಳ್ತೀರಾ ನೋಡ್ರಿ. ಸಮಸ್ಯೆಗಳು ಪರಿಹಾರ ಮಾಡಿ ದಾರಿ ಏನ್ರ ಸುದ್ದಿ ಮಾಡಂಗಿರ? ಮತ್ತು ಇದೇ ರೋಜಿನಾಗೆ ಹಂಗೆ ಈಜಾಡ್ಕೋತೀರಿ.